ಸಮಸ್ತ Kannada ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿಯು ಬಂದಿತು, ಸುಗ್ಗಿಯ ಇಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಸಂಕ್ರಾಂತಿಯು ಬಂದಿತು, ಸುಗ್ಗಿಯ ಇಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ. ಸಂಕ್ರಾಂತಿಯು ಬಂದಿತು, ಸುಗ್ಗಿಯ ಇಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ. ಸಂಕ್ರಾಂತಿ ಹಬ್ಬದ ಸುಗ್ಗಿಯ ಉಗ್ಗಿಯ ತಿಂದು ಒಗ್ಗಿಕೊಳ್ಳೋಣ ನಮ್ಮಯ ನಾಡಿನ ಸಂಸ್ಕೃತಿಗೆ. ಸಂಕ್ರಾಂತಿ ಹಬ್ಬದ ಸುಗ್ಗಿಯ ಉಗ್ಗಿಯ ತಿಂದು ಒಗ್ಗಿಕೊಳ್ಳೋಣ ನಮ್ಮಯ ನಾಡಿನ ಸಂಸ್ಕೃತಿಗೆ. ಸಂಕ್ರಾಂತಿಯು ಬಂದಿತು, ಈ ಸುಗ್ಗಿಯ ಇಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ. ಸಂಕ್ರಾಂತಿಯ ಹಬ್ಬದ ಸುಗ್ಗಿಯ ಉಗ್ಗಿಯ ತಿಂದು ಒಗ್ಗಿಕೊಳ್ಳೋಣ ನಮ್ಮಯ ನಾಡಿನ ಸಂಸ್ಕೃತಿಗೆ. ಸಂಕ್ರಾಂತಿಯ ಸುಗ್ಗಿಯ ಉಗ್ಗಿಯ ತಿಂದು ಒಗ್ಗಿಕೊಳ್ಳೋಣ ನಮ್ಮಯ ನಾಡಿನ ಸಂಸ್ಕೃತಿಗೆ. ವರ್ಷದ ಸಡಗರ ಸಂಭ್ರಮ ಹೊತ್ತು ತಂತು ಸಂಕ್ರಾಂತಿಯ ಮೊದಲನೇ ಹಬ್ಬ. ಈ ಹಬ್ಬವು ಹೊತ್ತು ತಂದಿತು ಹೊಸ ಹೊಸ ಬೆಳೆಗಳ ಹರುಷದ ವನಲೋ. ವರ್ಷದ ಸಡಗರ ಸಂಭ್ರಮ ಹೊತ್ತು ಬಂತು ಸಂಕ್ರಾಂತಿಯ ಮೊದಲನೇ ಹಬ್ಬ. ಈ ಹಬ್ಬವು ಹೊತ್ತು ತಂದಿತು ಹೊಸ ಹೊಸ ಬೆಳೆಗಳ ಹರುಷದ ವನಲ. ರೈತರ ಮೊಗದಲ್ಲಿ ಹೊಸ ಬೆಳೆಗಳ ಸುಗ್ಗಿಯ ಹಬ್ಬ. ಈ ಹಬ್ಬವು ಬಲು ಹರುಷದಿ ಆಚರಿಸಲು ಬಂದಿದೆ ಸಡಗರ ತುಂಬಿದ ಸಂಕ್ರಾಂತಿಯ ಹಬ್ಬ. ರೈತರ ಮೊಗದಲ್ಲಿ ಹೊಸ ಬೆಳೆಗಳ ಸುಗ್ಗಿಯ ಹಬ್ಬ. ಈ ಹಬ್ಬವು ಬಲು ಹರುಷದಿ ಆಚರಿಸಲು ಬಂದಿದೆ ಸಡಗರ ತುಂಬಿದ ಸಂಕ್ರಾಂತಿಯ ಹಬ್ಬ. ಈ ಹಬ್ಬದ ತುಂಬ ಸುಗ್ಗಿಯ ಇಗ್ಗಿನ ಉಗ್ಗಿಯ ಎಳ್ಳು ಬೆಲ್ಲ ಎಲ್ಲರೂ ಸೆಳೆಯಲು ಹೊಸ ಸುಗ್ಗಿಯ ಸಂಕ್ರಾಂತಿಯ ಹಬ್ಬ. ಈ ಹಬ್ಬದ ತುಂಬ ಸುಗ್ಗಿಯ ಇಗ್ಗಿನ ಉಗ್ಗಿಯ ಎಳ್ಳು ಬೆಲ್ಲ ಎಲ್ಲರ ಸೆಳೆಯಲು ಹೊಸ ಸುಗ್ಗಿಯ ಸಂಕ್ರಾಂತಿಯ ಹಬ್ಬ. ಸಂಕ್ರಾಂತಿಯು ಬಂದಿತು, ಸುಗ್ಗಿಯ ಇಗ್ಗನು ತಂದಿತು ನಮ್ಮಯ ನಾಡಿನ ಜನಕ್ಕೆಲ್ಲ. ಸಂಕ್ರಾಂತಿಯ ಹಬ್ಬದ ಸುಗ್ಗಿಯ ಉಗ್ಗಿಯ ತಿಂದು ಒಗ್ಗಿಕೊಳ್ಳೋಣ ನಮ್ಮಯ ನಾಡಿನ ಸಂಸ್ಕೃತಿಗೆ. ಸಂಕ್ರಾಂತಿಯ ಹಬ್ಬದ ಸುಗ್ಗಿಯ ಉಗ್ಗಿಯ ತಿಂದು ಒಗ್ಗಿಕೊಳ್ಳೋಣ ನಮ್ಮಯ ನಾಡಿನ ಸಂಸ್ಕೃತಿಗೆ.